ಸಂಜೆ ಮನೆಗೆ ಬಂದಿದೆ ಕರುಮ್ ಕುರುಮ್ ಅಂತ ಈ ರೀತಿ ಸ್ನ್ಯಾಕ್ಸ್ ಸಿಕ್ಕಿದ್ರೆ ಬೇರೆ ಏನು ಬೇಕು ಹೇಳಿ. ಹ್ಯಾಲೋ ನನ್ನ ಕುಟುಂಬದವರೇ, ಹೇಗಿದ್ರೆಲ್ಲರೂ? ಇವತ್ತು ನಾನು ನಿಮ್ಮ ಜೊತೆ ಸುಲಭವಾದ ಒಂದು ಸ್ನ್ಯಾಕ್ಸ್ ರೆಸಿಪಿ ತೋರಿಸ್ತಾ ಇದ್ದೀನಿ. ಎಷ್ಟೊಂದು ಈಸಿ ಉಂಟಂದರೆ ಇದು ಯಾರು ಕೂಡ ಚಟ್ಪಟಾಗಿದ್ದನ್ನು ಮಾಡ್ಬೋದು. ಮಕ್ಕಳಿಗೆ ಸಂಜೆ ಬರುವಾಗ ಹಸಿವಾಗಿದೆ ಅಂತ ಹೇಳಿದರೆ ಚಟ್ಪಟಾಗಿ ಈ ರೆಸಿಪಿಯನ್ನು ನೀವು ಮಾಡಿಕೊಡಿ. ಓಕೆ, ಇವಾಗ ಏನೆಲ್ಲ ಬೇಕು ಅಂತೇಳಿ ನೋಡ್ಕೊಳ್ಳೋಣ. ಬೇಯಿಸಿದ ಒಂದು ನಾರ್ಮಲ್ ಸೈಜ್ ಆಲೂಗೆಡ್ಡೆ ತಗೊಂಡು ಅದನ್ನು ತುರಿತಾ ಇದ್ದೀನಿ. ಹಾಗೂ ಅದಕ್ಕೆ ನಾನಿಲ್ಲಿ ಇವಾಗ ಜೀರಿಗೆಯನ್ನು ಸೇರಿಸ್ತಾ ಇದ್ದೀನಿ. ನೆಕ್ಸ್ಟ್ ಸ್ವಲ್ಪ ಬಡಿ ಶೇಪ್ ಕೂಡ ಹಾಕಿದ್ದೀನಿ. ಆಮೇಲೆ ನಾಲ್ಕು ಚಮಚದಷ್ಟು ಇಲ್ಲಿ ಮೊಸರನ್ನು ಹಾಕ್ತಾ ಇದ್ದೀನಿ. ಬೇಕಿದ್ರೆ ಆಮೇಲೆ ನೋಡಿಕೊಂಡು ಹಾಕ್ಬೋದು. ಸ್ವಲ್ಪ ಜಿಂಜರ್ ಗಾರ್ಲಿಕ್ ಪೇಸ್ಟ್ ಹಾಗೂ ಸ್ವಲ್ಪ ಒಣಮೆಣಸನ್ನು ಕಟ್ ಮಾಡಿ ಹಾಕಿದ್ದೀನಿ. ಕೊತ್ತಂಬರಿ ಸೊಪ್ಪು ಹಾಗೂ ಹಸಿಮೆಣಸಿನ್ಕಾಯಿ ಹಾಕಿದ್ದೀನಿ. ರುಚಿಗೆ ತಕ್ಕಷ್ಟು ಉಪ್ಪು ಹಾಗೂ ಒಂದು ಚಮಚದ ಸಕ್ಕರೆ ಹಾಕಿ ಚೆನ್ನಾಗಿ ಇದನ್ನು ಮಿಕ್ಸ್ ಮಾಡಿ. ಕಲಸುವಾಗ ಸ್ವಲ್ಪ ಡ್ರೈ ಅಂತ ಆಗುತ್ತಲ್ಲ, ಆವಾಗ ಸ್ವಲ್ಪ ಸ್ವಲ್ಪನೇ ನೀರನ್ನು ಹಾಕಿ ಈಗ ಒಂದು ಬೋಂಡ ಬಿಡಲಿಕ್ಕೆ, ಮೈಸೂರು ಬೋಂಡ, ಗೋಳಿ ಬಜೆ ಬಿಡಲಿಕ್ಕೆಲ್ಲ ಹಿಟ್ಟು ಯಾವ ರೀತಿ ನಾವು ಕಲಿಸ್ತೀವಿ ನೋಡಿ, ಅದೇ ಹದಕ್ಕೆ ಇದನ್ನು ಮಾಡಿದರೆ ಆಯಿತು. ನೋಡಿ ಹೀಗೆ ಬರಬೇಕು. ಸ್ವಲ್ಪ ಗಟ್ಟಿಯಾಗಿಯೇ ಇರಲಿ, ಯಾಕೆಂದರೆ ನಾವು ಇದನ್ನು ಇಡುವಾಗ ಆಲೂಗೆಡ್ಡೆ ನೀರು ಬಿಟ್ಟು ಇನ್ನೂ ಕೂಡ ಅದು ತೆಳುವಾಗುತ್ತೆ. ಹಾಗಾಗಿ ಇವಾಗ ಇದಕ್ಕೆ ಸ್ವಲ್ಪ ನೋಡಿ ಬೇಕಿಂಗ್ ಸೋಡಾ ಅಥವಾ ಅಡುಗೆ ಸೋಡಾ ಹೇಳ್ತಾರೆ ನೋಡಿ, ಅದನ್ನು ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡಿ ಮುಚ್ಚಿಡ್ತೀನಿ. ಒಂದು ಎರಡು ಗಂಟೆ ಮುಚ್ಚಿಡಿ ಅಥವಾ ಒಂದು ಗಂಟೆ ಮುಚ್ಚಿಟ್ಟರೂ ಆಗುತ್ತೆ, ಏನಾಗಲ್ಲ. ಅದಕ್ಕಿಂತ ನಿಮ್ಮ ಹತ್ರ ಜಾಸ್ತಿ ಟೈಮ್ ಇದೆ ಆದರೆ ಎರಡು ಮೂರು ಗಂಟೆ ಕೂಡ ನೀವು ಇಡ್ಬೋದು. ನಾನಿಲ್ಲಿ ಎರಡು ಗಂಟೆ ಹಾಗೇ ಬಿಟ್ಟು ಆಮೇಲೆ ಇವಾಗ ಮಾಡ್ತಾಯಿದ್ದೀನಿ. ನೋಡಿ ಸ್ವಲ್ಪ ತುಂಬ ತೆಳು ಇದೆ ಅಂತಾದರೆ ಸ್ವಲ್ಪ ನೀವು ಹಿಟ್ಟನ್ನು ಸೇರಿಸ್ಬೋದು. ಇವಾಗ ಆಲ್ರೆಡಿ ನಾನು ಎಣ್ಣೆ ಬಿಸಿ ಮಾಡಲಿಕ್ಕೆ ಇಟ್ಟಿದ್ದೀನಿ. ಕೈಗೆ ಸ್ವಲ್ಪ ನೀರನ್ನು ತಾಗಿಸಿ ಈ ರೀತಿ ಒಂದೊಂದನ್ನೇ ಬಿಟ್ಟರು ಆಯಿತು. ನೋಡಿ ತುಂಬ ಈಸಿ ಉಂಟಿದು, ಹಾಗೂ ಬೇಗ ಬೇಗನೂ ಆಗುತ್ತೆ, ಕಷ್ಟ ಕೂಡ ಆಗಲ್ಲ, ಪಟಕ್ಕಂತ ಕೆಳಗೆ ಬೀಳುತ್ತೆ ನೋಡಿ. ಹಾಗೂ ಸ್ವಲ್ಪ ಹೊತ್ತು ಹಾಗೆಯೇ ಬಿಡಿ, ಎಲ್ಲ ಮೇಲ್ಗಡೆಯಿಂದ ಫ್ರೈ ಆಗಿ ಬರುವಾಗ ಚಮಚವನ್ನು ಹಾಕಿ ತಿರುಗಿಸಿ. ಒಂದು ಸೈಡ್ ಫ್ರೈ ಆಗಿದೆ, ಮೆಲ್ಲ ಮೆಲ್ಲನೆ ತಿರುಗಿಸ್ತಾ ಒಳ್ಳೆ ಕಂದು ಬಣ್ಣ ಬರೋ ತನಕ ಇದನ್ನು ಫ್ರೈ ಮಾಡಿ. ಕ್ರಿಸ್ಪಿಯಾಗಿ ಬರಬೇಕಿದು, ಕಲರ್ ಒಳ್ಳೆ ಬರಬೇಕು. ಓಕೆ, ಇವಾಗ ಇದನ್ನು ತೆಗೀರಿ. ಎಣ್ಣೆ ಕೂಡ ಹೀರಲ್ಲ, ಏನು ಕೂಡ ಆಗಲ್ಲ, ತುಂಬ ಚೆನ್ನಾಗಿರುತ್ತೆ ಟೇಸ್ಟ್ ಇದು. ಸಾಸೊಂದಿಗೆ, ಚಟ್ನಿಯೊಂದಿಗೆ, ಖಾರ ಚಟ್ನಿಯೊಂದಿಗೆಲ್ಲ ಇದನ್ನು ಎಂಜಾಯ್ ಮಾಡಿ. ನೋಡಿ ಎಷ್ಟೊಂದು ಚೆನ್ನಾಗಿ ಬಂದಿದೆ. ನಾನು ಹೇಳಿದೆ ನೋಡಿ, ಒಳಗಡೆ ಸಾಫ್ಟಾಗಿರುತ್ತೆ ಹಾಗೂ ಹೊರಗಡೆ ಕರುಮ್ ಕುರುಮ್ ಅಂತ ಇರುತ್ತೆ, ತುಂಬ ಚೆನ್ನಾಗಾಗುತ್ತೆ. ಹಾಗಾಗಿ ಒಳ್ಳೆ ಬ್ರೌನ್ ಬರೋವರೆಗೂ ಫ್ರೈ ಮಾಡಿ ಇದನ್ನು. ಒಳಗಡೆ ನೋಡಿ ಯಾವ ರೀತಿ ಇದೆ ಅಂತ ಹೇಳಿ. ಇದನ್ನು ನಾನಂತೂ ಸಾಸಲ್ಲಿ ತೊಗೊಂಡಿದ್ದೀನಿ, ನೀವು ಚಟ್ನಿಯೊಂದಿಗೆ ಎಂಜಾಯ್ ಮಾಡಿ, ಚೆನ್ನಾಗಾಗುತ್ತೆ. ಸಾಂಬಾರಿದೆ ಆದರೆ ಅದನ್ನು ಕೂಡ ಯೂಸ್ ಮಾಡ್ಬೋದು. ಇವತ್ತಿನ ಈ ರೆಸಿಪಿ ಇಷ್ಟ ಆಯ್ತಂತಾದರೆ ಲೈಕ್ ಮಾಡಿ, ಶೇರ್ ಮಾಡಿ. ಇಂಥದ್ದೇ ಒಳ್ಳೊಳ್ಳೆ ರೆಸಿಪಿಗೋಸ್ಕರ ನನ್ನನ್ನು ಫಾಲೋ ಮಾಡಿ. Take care, bye bye.